ನಮ್ಮ ಇಷ್ಟಾರ್ಥಗಳು ನೆರವೇರ್ಸೋಕ್ಕೆ ಈ ಒಂದು ದೇವಸ್ಥಾನ ನಾವು ಭೇಟಿ ನೀಡಿದರೆ ಎಲ್ಲ ಅನುಕೂಲ ಆಗುತ್ತೆ ಅಂತ.
ಸನಾತನ ಧರ್ಮ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಭಕ್ತಾದಿಗಳ ಮನಸ್ಸು ಪ್ರಫುಲ್ಲ ಆಗುತ್ತೆ.
ತುಂಬ ಡಿಫ್ರೆಂಟ್ ಆಗಿದೆ, ತುಂಬ ಮನಃಶಾಂತಿ ನೆಮ್ಮದಿ ಕೊಡೋ ಥರ ಅನಿಸುತ್ತೆ.
ವಿಶ್ವವಿಖ್ಯಾತಿ ಗಳಿಸುತ್ತಿರುವ ಬಿದನಗೆರೆ ಸುಕ್ಷೇತ್ರ ಹಲವು ವಿಶೇಷತೆಗಳಿಂದ ಮತ್ತಷ್ಟು ಭಕ್ತರನ್ನ ಸೆಳೆಯುತ್ತಿದೆ. ವಿಶ್ವದಲ್ಲೇ ಮೊದಲು ಎಂಬಂತೆ ಇಲ್ಲಿ ದಂಪತಿ ಸಮೇತ ನವಗ್ರಹಗಳನ್ನು ಸ್ಥಾಪಿಸಲಾಗಿತ್ತು. ಇದೀಗ ಈ ಕ್ಷೇತ್ರದಲ್ಲಿ ನೆಲೆಸಿರುವ ಶನಿ ಮಹಾತ್ಮನಿಗೆ ಭಕ್ತರೇ ಎಳ್ಳೆಣ್ಣೆ ಅಭಿಷೇಕ ಮಾಡುವ ಅವಕಾಶ ಕಲ್ಪಿಸಲಾಗಿದೆ. ಕರ್ನಾಟಕದ ಶನಿ ಶಿಂಗನಾಪುರ ಎಂದೇ ಖ್ಯಾತಿ ಗಳಿಸಿರುವ ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಬಿದನಗೆರೆ ಕೋಟ್ಯಾಂತರ ಭಕ್ತರಿಗೆ ನೆಮ್ಮದಿ, ಶಾಂತಿ, ಆಸ್ತಿ, ಅಂತಸ್ತು ಕರುಣಿಸಿದೆ.
ಸತ್ಯವಾದ ಕ್ಷೇತ್ರ ಇದು. ನಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗಿದೆ. ಸ್ವಾಮಿ ದರ್ಶನ ಮಾಡಿ ಗುರುಗಳು ಒಂದು ಆಶೀರ್ವಾದ ಪಡ್ಕೊಂಡು ನೀವು ಮನೆಗೆ ಹೋಗೋಷ್ಟ್ರೊಳಗಡೆ ಅದು ಪರಿಹಾರ ಆಗಿರುತ್ತೆ.
ನಿತ್ಯ ಇಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ, ಹೋಮ ಹವನಗಳು ಕೂಡ ನಡೆಯುತ್ತವೆ. ಹೀಗಾಗಿ ಕರ್ನಾಟಕ ಅಲ್ಲದೆ ಹೊರ ರಾಜ್ಯಗಳು, ಹೊರ ದೇಶಗಳಿಂದಲೂ ಭಕ್ತರು ಬರುತ್ತಾರೆ, ದೇವರ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಶನಿ ದೇವರ ಅನುಗ್ರಹ, ಆಂಜನೇಯನ ಶ್ರೀರಕ್ಷೆ, ದಂಪತಿ ಸಮೇತ ನವಗ್ರಹಗಳಿಂದ ಶ್ರೀರಕ್ಷೆ ಸಿಗಲಿದೆ.
ನನ್ನ ಮಗನಿಗೆ ಸಮಸ್ಯೆ ಇತ್ತು, ಗುರುಗಳ ಹತ್ರ ಬಂದು ಸ್ವಾಮಿ ಕೇಳಿ ಒಳ್ಳೇದಾಗೈತೆ, ಅದಕ್ಕೋಸ್ಕರ ಬಂದು ಸಮರ್ಪಣೆ ಮಾಡಿದ್ವಿ.
ಇಲ್ಲಿ ಶನಿದೇವರ ದರ್ಶನ ಪಡೆದರೆ ಸಾಕು, ನಾನಾ ಸಂಕಷ್ಟಗಳು ದೂರವಾಗುತ್ತವೆ. ಅಂತಹದರಲ್ಲಿ ಭಕ್ತರೇ ನೇರವಾಗಿ ದೇವರಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿದರೆ ವಿಶೇಷ ಅನುಗ್ರಹ ಸಿಗಲಿದೆ. ಶನಿಯ ಅವಕೃಪೆಗೆ ಒಳಗಾಗಿರುವವರು, ಸಾಡೆ ಸಾತಿ ಅನುಭವಿಸುತ್ತಿರುವವರು, ನಾನಾ ರೀತಿಯ ಸಂಕಷ್ಟ ಎದುರಿಸುತ್ತಿರುವವರು ನೇರವಾಗಿ ಶನಿದೇವರಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಬಹುದು. ನಾವೇ ನಮ್ಮ ಕೈಗಳಿಂದ ಅಭಿಷೇಕ ಮಾಡಿದಾಗ ಶನಿಯ ವಕ್ರ ದೃಷ್ಟಿಯಿಂದ ಬೇಗ ಪಾರಾಗಬಹುದು. ಈಗಾಗಲೇ ಈ ಕ್ಷೇತ್ರಕ್ಕೆ ಭೇಟಿ ನೀಡಿದ್ದ ಲಕ್ಷಾಂತರ ಭಕ್ತರು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ.
17 ವರ್ಷ ಆದರೂ ಮಕ್ಕಳೇ ಆಗಿತ್ತಿಲ್ಲ. ಇಲ್ಲಿ ಬಂದಮೇಲೆ ನಮಗೆ ಮಕ್ಕಳಾಗಿರೋದು. ಇವನೇ ಮಗ ನಮಗೆ. ನಮ್ಗೆ ತುಂಬ ಒಳ್ಳೇದಾಗೈತೆ. ವ್ಯಾಪಾರದಲ್ಲಾಗಲಿ ಜೀವನ ಆಗಲಿ ಚೆನ್ನಾಗಿದ್ದೀವಿ ಈಗ. ಮುಂಚೆಗೂ ಈಗೂ ತುಂಬ ಚೆನ್ನಾಗಿದ್ದೀವಿ.
ಹೀಗಾಗಿ ಈ ಕ್ಷೇತ್ರದ ಶಕ್ತಿಯ ಬಗ್ಗೆ ದೇಶ ವಿದೇಶಗಳಲ್ಲೂ ಚರ್ಚೆಯಾಗ್ತಿದೆ. ದೂರ ದೂರದ ಪ್ರದೇಶಗಳಿಂದ ಭಕ್ತರು ಇಲ್ಲಿಗೆ ಬರುತ್ತಿದ್ದಾರೆ. ಬಿದನಗೆರೆ ಕ್ಷೇತ್ರ ಭಕ್ತರ ಪಾಲಿಗೆ ಸ್ವರ್ಗವಾಗುತ್ತಿದೆ. ಯಾವುದೇ ರೀತಿಯ ದೋಷ, ಶನಿದೋಷ, ಶನಿಕಾಟ, ವ್ಯವಹಾರದಲ್ಲಿ ನಷ್ಟ ಸೇರಿದಂತೆ ಯಾವುದೇ ಸಮಸ್ಯೆ ಇರಲಿ, ಇಲ್ಲಿಗೆ ಭೇಟಿ ನೀಡಿ ದೇವರಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿದರೆ ಪರಿಹಾರ ಗ್ಯಾರಂಟಿ ಅಂತ ಭಕ್ತರು ಹೇಳುತ್ತಿದ್ದಾರೆ.
ಈ ದೇವಸ್ಥಾನದ ಒಂದು ವಿಶೇಷ ಮಹಿಮೆ ಏನು ಅಂದರೆ, ಮೊದಲು ಈ ದೇವಸ್ಥಾನದಲ್ಲಿ ಸ್ವಾಮಿ ಶನೇಶ್ವರ ಅವರಿಗೆ ಮೊದಲನೇ ಪೂಜೆ ನಡೆಯುತ್ತೆ. ಎರಡನೇದಾಗಿ ಪಂಚಮುಖಿ ಆಂಜನೇಯ ಸ್ವಾಮಿಗೆ ಪೂಜೆ ನಡೆಯುತ್ತೆ. ಮೂರನೆಯದಾಗಿ ಉದ್ಭವವಾಗಿರುವಂಥ ಬಸವಣ್ಣನಿಗೆ ಪೂಜೆ ನಡೆಯುತ್ತೆ. ಇದು ಈ ದೇವಸ್ಥಾನದ ವಿಶೇಷ. ಮತ್ತು ಎಲ್ಲರೂ ಕೂಡ ಇಲ್ಲಿ ಬರುವ ಪ್ರತಿಯೊಬ್ಬ ಭಕ್ತರು ಕೂಡ ಇದನ್ನೇ ಪಾಲಿಸಬೇಕಾಗತ್ತೆ.
ಅದರಲ್ಲೂ ಶನಿ ಶಿಂಗನಾಪುರದ ರೀತಿಯಲ್ಲಿ ಇಲ್ಲೂ ದೇವರಿಗೆ ಭಕ್ತರೇ ನೇರವಾಗಿ ಅಭಿಷೇಕ ಮಾಡಬಹುದು. ಇಂತಹ ಅವಕಾಶ ಸಿಕ್ಕಿರುವುದು ಭಕ್ತರ ಪಾಲಿಗೆ ವರವಿದ್ದಂತೆ. ಹೀಗಾಗಿಯೇ ಹಲವು ವಿಶೇಷತೆ ಹಾಗೂ ಪವಾಡಗಳಿಗೆ ಕಾರಣವಾಗಿರುವ ಬಿದನಗೆರೆ ಸುಕ್ಷೇತ್ರ ಜನಪ್ರಿಯ ಧಾರ್ಮಿಕ ಕೇಂದ್ರವಾಗ್ತಿದೆ. ಜೀವನದಲ್ಲಿ ಯಶಸ್ಸು ಸಾಧಿಸಬೇಕು ಅಂದರೆ ಶ್ರದ್ಧೆ ನಿಯತ್ತಿನಿಂದ ಕೆಲಸ ಮಾಡುವುದರ ಜೊತೆಗೆ ಇರುವ ದೋಷ ನಿವಾರಣೆ ಕೂಡ ಮಾಡಿಕೊಳ್ಳಬೇಕಾಗುತ್ತದೆ. ಇದಕ್ಕೆ ಶನಿ ಮಹಾತ್ಮನ ಕೃಪೆ ಅತ್ಯಗತ್ಯ. ಶನಿದೇವರ ಅನುಗ್ರಹ ಸಿಗಬೇಕು ಅಂದರೆ ಬಿದನಗೆರೆಗೆ ಬರಬೇಕಾಗುತ್ತದೆ. ಯಾಕಂದ್ರೆ ಇಲ್ಲಿನ ಧರ್ಮದರ್ಶಿಗಳಾದ ಧನಂಜಯ್ ಗುರೂಜಿ ನೇತೃತ್ವದಲ್ಲಿ ಅನೇಕ ಪುಣ್ಯ ಕೆಲಸಗಳು ನಡೆಯುತ್ತಿವೆ. ನಿತ್ಯ ಒಂದಿಲ್ಲೊಂದು ವಿಶೇಷ ಪೂಜೆಗಳು ನಡೆಯುತ್ತವೆ. ಹೀಗಾಗಿ ಇಲ್ಲಿ ಬಂದು ಬೇಡಿಕೊಂಡರೆ ದೇವರು ಎಲ್ಲವನ್ನೂ ಅನುಗ್ರಹಿಸುತ್ತಾನೆ ಎಂಬ ನಂಬಿಕೆ ಕೋಟ್ಯಾಂತರ ಭಕ್ತರಲ್ಲಿದೆ.